anganvadi ಮೇಲ್ಚಾವಣಿ ಕುಸಿದು ಬಿದ್ದು ನಾಲ್ಕು ಮಕ್ಕಳಿಗೆ ಗಾಯ. ಖುಷಿ ಖುಷಿಯಾಗಿ ಶನಿವಾರ ಮುಂಜಾನೆ ಅಂಗನವಾಡಿಗೆ ಬಂದ ಮಕ್ಕಳು. ಕ್ಷಣಾರ್ಧದಲ್ಲಿ ಅಂಗನವಾಡಿಯ ಮೇಲ್ಚಾವಣಿ ಕುಸಿದಿದ್ದು, ಆಟ ಪಾಠವನ್ನು ಕಲಿಯಲು ಬಂದ ನಾಲ್ಕು ಮಕ್ಕಳು ಆಸ್ಪತ್ರೆ ಸೇರಿದ್ದಾರೆ. ಅದೃಷ್ಟವಶಾತ್ ಏಳು ಜನ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗುವ ಮೂಲಕ ದೊಡ್ಡ ಗಂಡಾಂತರ ತಪ್ಪಿದೆ. ಇಂತಹ ಘಟನೆ ಬಂಗಾರಪೇಟೆ ತಾಲೂಕಿನ ದಾಸರಹೊಸಹಳ್ಳಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಶನಿವಾರ ನಡೆದಿದೆ. ಲಸ್ಯ, ಪರಿಣಿತಿ, ಲಿಖಿತ ಮತ್ತು ಚಾನ್ವಿ ಗಾಯಗೊಂಡ ಮಕ್ಕಳಾಗಿದ್ದು, ಇದರಲ್ಲಿ ಲಸ್ಯಾಗೆ ಕಾಲು ಮೇಲೆ ಮೇಲ್ಚಾವಣಿ ಬಿದ್ದ ಪರಿಣಾಮ ಕಾಲು ಮುರಿತವಾಗಿ ಆಪರೇಷನ್ ಮಾಡಲಾಯಿತು. ಇನ್ನು ಪರಿಣಿತಿ ಸಹ ಗಾಯಗೊಂಡು ಹೆಚ್ಚಿನ ಚಿಕಿತ್ಸೆಗೆ ಕೋಲಾರದ ಜಿಲ್ಲಾಸ್ಪತ್ರೆಗೆ ಕಳುಹಿಸಿಕೊಡಲಾಯಿತು. ಉಳಿದಂತೆ ಲಿಖಿತ ಮತ್ತು ಚಾನ್ವಿಗೆ ತಲೆಗೆ ಪೆಟ್ಟು ಬಿದ್ದ ಪರಿಣಾಮ ಅವರನ್ನು ಬಂಗಾರಪೇಟೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ವಿಷಯ ತಿಳಿದು ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಹಾಗೂ ಅಧಿಕಾರಿಗಳ ತಂಡ ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಯೋಗಕ್ಷೇಮ ವಿಚಾರಿಸಿ ಪೋಷಕರಿಗೆ ಧೈರ್ಯ ತುಂಬಿದರು. ಅಂಗನವಾಡಿ ಶಿಥಿಲಗೊಂಡಿದ್ದರೂ ಅಧಿಕಾರಿಗಳ ಗಮನಕ್ಕೆ ತರದೆ ನಿರ್ಲಕ್ಷ್ಯ ವಹಿಸಿದ್ದ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಶಾಸಕರು ಸೂಚಿಸಿದ್ದಾರೆ. ವರದಿ V Shivareddy, CTV news, Bangarpet.
ಹೋಗಿದ್ದೆ ಹಾಸ್ಪಿಟ್ಲಲ್ಲಿ, ಆಲ್ರೆಡಿ ಇದ್ದೀನಿ ನಾನು, ಹಾಸ್ಪಿಟ್ಲಲ್ಲಿ ಇದ್ದೀನಿ ಸರ್. ಏನಾಗಿಲ್ಲ, ಬಿಲ್ಡಿಂಗ್ ಏನು ಡ್ಯಾಮೇಜ್ ಆಗಿಲ್ಲ. ಆ ಬಿಲ್ಡಿಂಗ್ ಸಣ್ಣ ಹೊಸ ಬಿಲ್ಡಿಂಗ್, ಅವರು ಬಿಲ್ಡಿಂಗ್ ಕಟ್ಟಿ ಸುಮಾರು ಎಂಟು ವರ್ಷ ಆಗಿದೆ. ಆ ಪ್ಲಾಸ್ಟಿಂಗ್ ಮಾಡಿರ್ತಾರೆ, ಸೆಂಟ್ರಲ್ ಪ್ಲಾಸ್ಟಿಂಗು ಮೇಲೆ ನೆನೆದು ಆ ಒಂದು ಸರ್ ಡ್ಯಾಮೇಜೇ ಅಲ್ಲ ಅಲ್ಲ ಚಾವಣಿ ಬಿದ್ದಿಲ್ಲ, ಚಾ ಚಾವಣಿ ಬಿದ್ದಿಲ್ಲ. ಆ ಅದು ಪ್ಲಾಸ್ಟ್ ಪ್ಲಾಸ್ಟ್ ಪ್ಲಾಸ್ಟಿಂಗ್ ಎಲ್ಲ ನಿಜ ಒಪ್ತೀನಿ, ನಾನು ಒಪ್ತೀನಿ. ಹೌದು, ನಿಜ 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 ಸರ್. ಈಗ ನಿಮ್ಮ ಮಾತು ಸಹ ಒಪ್ತೀನಿ. ಈಗಲೇ ನಾನು ಕೂಡ ಇಲ್ಲ ಇಲ್ಲ ಅದನ್ನು ಈಜಾಗೂ ತಗೊಳ್ತಾ ಇಲ್ಲ. ನಾನು ತಕ್ಷಣ ಬೇರೆ ಕೆಲಸ ಇದ್ದವನು ತಕ್ಷಣ ಆಸ್ಪತ್ರೆಗೆ ಬಂದು ಆ ಮಕ್ಕಳು ಏನಾಗಿದ್ದಾರೆ, ಆ ಸಣ್ಣ ಪುಟ್ಟ ಗಾಯ ಆಗಿದೆ, ಅವತ್ತು ಇನ್ನೊಂದು ಮಕ್ಕಳಿಗೆ ಒಂದು ಸ್ವಲ್ಪ ಕಾಲು ಇಂಜುರಿ ಆಗಿದೆ, ಅವೆಲ್ಲವನ್ನು ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡೋ ವ್ಯವಸ್ಥೆಯನ್ನು ಮಾಡಿದ್ದೇನೆ. ಒಟ್ಟಾರೆ ಈ ನಾಲ್ಕು ಮಕ್ಕಳು ಸುರಕ್ಷಿತವಾಗಿದ್ದಾರೆ. ಸೊ ಏನು ಅವ್ರ ಗಾಯ ಆಗಿದೆ ಮಕ್ಕಳಿಗೆ, ಅವ್ರಿಗೆ ಚಿಕಿತ್ಸೆಯನ್ನು ನಮ್ಮ ಸರ್ಕಾರಿ ಆಸ್ಪತ್ರೆ.
ಮಕ್ಕಳೆಲ್ಲವಣ್ಣ?
ಇಲ್ಲ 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 ಇಲ್ಲ, ತಲೆಗೆ ಯಾರಿಗೂ ಬಟ್ ಸಣ್ಣ ಪಟ್ಟಾಗಿದೆ ತಲೆಗೆ, ಕಾಲಿಗೆ ಸ್ವಲ್ಪ ಪೆಟ್ಟಾಗಿದೆ ಮಗುವಿಗೆ. ಅಲ್ಲ, ಆ ಲೈಟ್ ಲೈ ಇಲ್ಲ ಲೈಟ್ ಫ್ರ್ಯಾಕ್ಚರ್ ಆಗಿದೆ. ನಾನು ಇಲ್ಲೇ ಇದ್ದೀನಿ. ಹ್ಞೂ ಎಲ್ಲ ಏನೇನು ಫ್ರ್ಯಾಕ್ಚರ್ ಆಗಿದೆ, ಸೊ ಅದನ್ನು ಇಲ್ಲಿ ನಾವು ಆಪ್ರೇಷನ್ ಮಾಡೋ ವ್ಯವಸ್ಥೆ ಎಲ್ಲ ಮಾಡಿದ್ವಿ. ಒನ್ ಒನ್ ಅವರ್ ಆಪ್ರೇಷನ್ ಮಾಡ್ತಾರೆ, ಇಲ್ಲೇ ಮಾಡ್ತಾರೆ. ಸೊ ಮಕ್ಕಳ ಸಂಪೂರ್ಣ ಗುಣಮುಖರಾಗಲಿಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕೋ ಮಾಡಿದ್ದೀನಿ. ಜೊತೆಗೆ ಆ ಅಂಗನವಾಡಿ ಆ ಕಾರ್ಯಕರ್ತೆ ಮೇಲೆ ಆ ಕ್ರಮ ತಗೊಳ್ಳಿ ಕೂಡ ಅಧಿಕಾರಿಗಳಿಗೆ ಹೇಳಿದ್ದೀನಿ. ಎಸ್ ಸರ್, ನಮ್ಮ ಡ್ಯೂಟಿ ಅಲ್ವಾ ಸರ್? ಹೌದು. ಅದಕ್ಕೆ ಸರ್ ನನಗೆ ಏನು ಮಾಡಿದ್ದೀನಿ ಈಗ ಖಂಡಿತ ಗಮನ ಸರ್, ಗಮನ ಹರಿಸಿದ್ದೀವಿ, ಮಾಡ್ತಾ ಇರ್ತೀವಿ. ಜೊತೆಗೆ ನಾನು ಅಧಿಕಾರಿಗಳು ಕೂಡ ಪದೇ ಪದೇ ಹೇಳ್ತಾ ಇರ್ತೀನಿ. ನಾನು ಪ್ರತಿದಿನ ಕಾನ್ಸ್ಟೆನ್ಸಲ್ಲೇ ಇರ್ತೀನಿ. ಸೊ ಹಾಗಾಗಿ ಇವತ್ತು ನಾನು ಸಿ ಡಿ ಪಿ ಅವ್ರಿಗೆ ಹೇಳಿದ್ದೀನಿ, ಎಲ್ಲೆಲ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಯಾವ್ಯಾವ ಕಟ್ಟಡ ಶಿಥಿಲವಾಗಿದೆ ರಿಪೋರ್ಟ್ ಕೊಡಿ ಅಂತ. ಅವೆಲ್ಲವನ್ನು ದುರಸ್ತಿ ಮಾಡಲಿಕ್ಕೆ ಕ್ರಮ ತಗೊಳ್ತೀನಿ sir.
A S R family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎ ಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಏಳು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಮೂರು ಆರು ಒಂಬತ್ತು ನಾಲ್ಕು ಎರಡು.